ಸರ್ಕಾರಿ ಜಮೀನನ್ನು ಕಬಳಿಸಿರುವ ಬಲಾಢ್ಯರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಸರ್ಕಾರಿ ಜಮೀನನ್ನು ಕಬಳಿಸಿರುವ ಬಲಾಢ್ಯರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬಲಾಢ್ಯರ ಜೊತೆ ಶಾಮೀಲಾಗಿರುವ ಕಂದಾಯ ಇಲಾಖೆಗೆ ಹೇಳಿ ಧಿಕ್ಕಾರ.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಬಲಾಢ್ಯರ ಜೊತೆ ಶಾಮೀಲಾಗಿರುವ ಕಂದಾಯ ಇಲಾಖೆಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಸರ್ಕಾರಿ ಜಮೀನನ್ನು ಕಬಳಿಸಿರುವ ಬಲಾಢ್ಯರಿಗೆ ಹೇಳಿ ಧಿಕ್ಕಾರ.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಜಮೀನನ್ನು ಕಬಳಿಸಿರುವ ಬಲಾಢ್ಯರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಜಮೀನನ್ನು ಕಬಳಿಸಿರುವ ಬಲಾಢ್ಯರಿಗೆ ಹೇಳಿ ಧಿಕ್ಕಾರ.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನನ್ನು ಕಬಳಿಸಿರುವ ಬಲಾಢ್ಯರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಇವತ್ತೇನು ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ತಾಲೂಕಿನ ಕ್ಯಾಸಂಬಳ್ಳಿ ನಾಡ ಕಚೇರಿ ಮುಂಭಾಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಶಾಂತಿಯುತವಾಗಿ ನಾವು ಹೋರಾಟ ಮಾಡುತ್ತಿರುವ ಉದ್ದೇಶ ಏನಂದರೆ, ಏನು ಕೆ ಜಿ ಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಯ ಎಂಜು ಉಳ್ಕೂರು ಗ್ರಾಮ ಪಂಚಾಯಿತಿ ಬರುವಂಥ ಪಂತನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಬತ್ತೇಳರಲ್ಲಿ ಮೂವತ್ತೊಂದು ಗುಂಟೆ ಇರುತ್ತೆ ಹಾಗೂ ಎಂಬತ್ನಾಲ್ಕರಲ್ಲಿ ಮೂವತ್ತೊಂಬತ್ತು ಗುಂಟೆ ಸರ್ಕಾರಿ ಜಮೀನಾಗಿದ್ದು, ಈ ಜಮೀನನ್ನು ಏನು ಬಲಾಢ್ಯರು ಒತ್ತುವರಿ ಮಾಡಿಕೊಂಡು ಜೊತೆಗೆ ಏನು ಎಂಬತ್ತೇಳರಲ್ಲಿ ಮೂವತ್ತೊಂದು ಗುಂಟೆ ಸರ್ಕಾರಿ ಜಮೀನಲ್ಲಿ ಏನು ವಿಕೋಟದ ಮೂಲದವರು ಸುಧಾ ಎಂಬುವರು ಅಲ್ಲಿ ಅಕ್ರಮವಾಗಿ ಜೊತೆ ಕಾಂಪೌಂಡ್ ಮತ್ತು ಏನು ಸಿಮೆಂಟ್ನ ಒಂದು ಫ್ಯಾಕ್ಟ್ರಿಯನ್ನು ಅಲ್ಲಿ ಹಾಕ್ಕೊಂಡಿದ್ದಾರೆ. ಈಗಾಗಲೇ ಏನು ಹಲವಾರು ಬಾರಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಅದನ್ನು ಸರ್ವೆ ಮಾಡಿಬಿಟ್ಟು ತೆರವು ಮಾಡಿ ಅಂತ ಹೇಳ್ಬಿಟ್ಟು ಅರ್ಜಿಗಳು ಕೊಟ್ಟರು ಕೂಡ ಯಾವುದೇ ರೀತಿಯಲ್ಲಿ ಸರ್ವೆ ಮಾಡದ ಕಾರಣ ಇವತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಕ್ಯಾಸಂಬಳ್ಳಿ ನಾಡ ಕಚೇರಿ ಮುಂಭಾಗದಲ್ಲಿ ನಾವು ಶಾಂತಿಯುತವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಏನು ಈ ಜಮೀನು ವಿಕೋಟ ಮತ್ತು ಕುಪ್ಪಂ ಹೈವೇ ಪಕ್ಕದಲ್ಲಿರುವಂಥ ಜಮೀನಾಗಿದ್ದು, ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಜಮೀನಾಗಿರುತ್ತೆ. ಈ ಜಮೀನನ್ನು ಸರ್ವೆ ಮಾಡಿಬಿಟ್ಟು ತೆರವು ಮಾಡಿಬಿಟ್ಟು ಜೊತೆಗೆ ಅಲ್ಲಿರುವಂಥ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಯಾರು ಬಡವರು ಇರ್ತಾರೋ ಯಾರು ದಲಿತರು ಇರ್ತಾರೋ ಅಂಥವ್ರಿಗೆ ಸೈಡ್ ಕೊಡಿ. ಇಲ್ಲವಾದಲ್ಲಿ ಈ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಜಮೀನನ್ನು ಏನು ಸರ್ಕಾರದ ವಶಕ್ಕೆ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಹೋರಾಟ ಮಾಡ್ತೈತೆ. ಯಾಕಂದರೆ ಅಲ್ಲಿ ಕನಿಷ್ಠ ಪಕ್ಷ ಹೈವೇದಲ್ಲಿ ಒಂದು ಸೈಡ್ ಬಂದ್ಬಿಟ್ಟು ನಲವತ್ತರಿಂದ ಐವತ್ತು ಲಕ್ಷ ಹೋಗುತ್ತೆ. ಅಂಥದ್ರಲ್ಲಿ ಸರಿಸುಮಾರು ಎಂಬತ್ತೇಳರಲ್ಲಿ ಮೂವತ್ತೊಂದು ಗುಂಟೆ ಇರುತ್ತೆ, ಎಂಬತ್ನಾಲ್ಕರಲ್ಲಿ ಮೂವತ್ತೊಂಬತ್ತು ಗುಂಟೆ ಸರ್ಕಾರಿ ಜಮೀನಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆ ಕೂಡ ನಮ್ಮ ಬಳಿ ಐತೆ, ಗಮನಿಸ್ಬೋದು. ಎಂಬತ್ನಾಲ್ಕರಲ್ಲಿ ಏನು ಸರ್ಕಾರಿ ಖರಾಬ್ ಅಂತ ಹೇಳ್ಬಿಟ್ಟು ಮೂವತ್ತ ಒಂಬತ್ತು ಗುಂಟೆ ಜಮೀನು ಇರುತ್ತೆ, ಇದು ಇದನ್ನು ಸಹ ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಗಮನಿಸ್ಬೋದು, ಕೆ ಜಿ ಎಫ್ ಕ್ಯಾಸಂಬಳ್ಳಿ ಹೋಬಳಿ ಪಂತನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಬತ್ತ ಏಳರಲ್ಲಿ ಮೂವತ್ತೊಂದು ಗುಂಟೆ ಏನು ಗೋಮಾಳ ಜಮೀನು ಇಲ್ಲಿ ನೋಡಿಸುತ್ತೆ. ಮೂವತ್ತೊಂದು ಗುಂಟೆ ಸರ್ಕಾರಿ ಗೋಮಾಳ ಜಮೀನಿದೆ. ಈ ಗೋಮಾಳ ಜಮೀನನ್ನು ಕೂಡ ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಎಲ್ಲ ಒಂದು ಕಡೆ ನಾವು ಈ ಸಮಾಜದಲ್ಲಿ ನೋಡ್ಬೋದು, ಬಡವರಿಗೆ ಆಗಿರ್ಬೋದು, ದಲಿತರಿಗಾಗಿರ್ಬೋದು, ಒಂದು ಸೈಡ್ಗಾಗಿ ಎಷ್ಟೋ ಸಂಘಟನೆಗಳು ಹೋರಾಟ ಮಾಡ್ತೈತೆ. ಆದರೂ ಸಹ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಇಂಥ ಒಂದು ಬಲಾಢ್ಯರ ಜಮೀನನ್ನ ಯಾಕೆ ತೆರವು ಮಾಡ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಬಹುಶಃ ಏನಾದರೂ ಬಲಾಢ್ಯರ ಜೊತೆ ಕಂದಾಯ ಇಲಾಖೆಯವರು ಏನಾದರೂ ಶಾಮೀಲಾಗಿರೋ ಶಾಮೀಲಾಗಿದ್ದಾರೆ ಅನ್ನೋದು ಅನುಮಾನ ಕಂಡು ಬರ್ತೈತೆ. ದಯವಿಟ್ಟು ಅಧಿಕಾರಿಗಳೇ ಅರ್ಥ ಮಾಡ್ಕೋಬೇಕಾಗಿದೆ. ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಮೀನಾಗಿದ್ದು ಇದನ್ನ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಿ, ಇಲ್ಲಾಂದ್ರೆ ಬಡವರು ಕೊಡಿ, ಇಲ್ಲಾಂದ್ರೆ ದಲಿತರು ಕೊಡಿ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಇವತ್ತು ಆಗ್ರಹ ಮಾಡ್ತೈತೆ. ಒಂದು ವೇಳೆ ಏನಾದರೂ ಒಂದು ವಾರದಲ್ಲಿ ಇದನ್ನ ಸರ್ವೆ ಮಾಡಿ ತೆರವು ಮಾಡದೇ ಹೋದಲ್ಲಿ ಏನು ಕೆ ಜಿ ಎಫ್ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಬೃಹತ್ ಮಟ್ಟದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಹೋರಾಟ ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಂಬತ್ತೇಳರಲ್ಲಿ ಮೂವತ್ತೊಂದು ಗುಂಟೆ ಜಮೀನು ಬರುತ್ತೆ, ಮತ್ತು ಎಂಬತ್ನಾಲ್ಕರಲ್ಲಿ ಮೂವತ್ತೊಂಬತ್ತು ಗುಂಟೆ ಸರ್ಕಾರಿ ಜಮೀನು ಬರುತ್ತೆ ಸರ್.
ಇಲ್ಲ, ಇದು ನಾಲ್ಕು ಮೂವತ್ತು ನಾಲ್ಕು ಎಕರೆ ಮೂವತ್ತೊಂಬತ್ತು ಗುಂಟೆ ಬರುತ್ತೆ.
ಅಲ್ಲ, ಅದು ಗೊತ್ತದು ಟೋಟಲ್ ಇದು ನಾಲ್ಕು ಎಕರೆ ಮೂವತ್ತಾರು. ಮತ್ತು ಇನ್ನೊಂದು ಇದರಲ್ಲಿ ಏನು ಮಾಡಿದ್ದಾರೆ ಸರ್, ಅವರು ಸಿಮೆಂಟ್ ಫ್ಯಾಕ್ಟ್ರಿ ಒಂದು ಹಾಕ್ಕೊಂಡ್ಬಿಟ್ಟರು.
ಹಾಂ,
ಹೈವೇ ಪಕ್ಕದಲ್ಲಿರುವಂಥ ಸಿಮೆಂಟ್ ಫ್ಯಾಕ್ಟ್ರಿ ರನ್ ಮಾಡ್ತಾ ಇದ್ದಾರೆ, ಶೆಡ್ ಹಾಕ್ಕೊಂಡ್ಬಿಟ್ಟು.
ಸರಿ ಸರಿ. ಹ್ಞೂ,
ಸುಮಾರು ಸರಿ ನಾನು ಅರ್ಜಿ ಕೊಟ್ಟಿದ್ದೀನಿ, ಅದನ್ನು ತೆರವು ಮಾಡಿಲ್ಲ. ಸಾಕಷ್ಟು ಸಾಕಷ್ಟು ಬಾರಿ ಆ ಕಡೆ ಸರ್ ಕೋಟ್ಯಾಂತರ ರೂಪಾಯಿ ಜಮೀನು ಬೆಲೆ ಬಾಳುವಂಥದ್ದಾಗಿದ್ದು, ಅಲ್ಲಿ ಆಂಧ್ರ ಮೂಲದವರೆಲ್ಲ ಕೆಲವರೆಲ್ಲ ಒತ್ತುವರಿ ಮಾಡ್ಕೊಂಡು ಇದು ಮಾಡ್ಕೊಳ್ತಾ ಇದ್ದಾರೆ.
ಮಾಡಿಸ್ತೀವಿ ಸರ್. ಹೌದು, ಹೈವೇಲಿ ಬರ್ತಾ ಇದೆ. ಸರಿ ಸರಿ.
ಇದು ಪೂರ್ತಿ ಶೆಡ್ ಹಾಕ್ಬಿಟ್ಟವನೆ, ಮತ್ತು ಇದು ಕಾಂಪೌಂಡ್ ವಾಲ್ ಬರುತ್ತೆ ನೋಡಿ ಸರ್, ಆ ಫ್ಯಾಕ್ಟ್ರಿ ರನ್ ಮಾಡ್ತಾವನೆ.
ನಾನು ಇವತ್ತೇ ತಹಶೀಲ್ದಾರ್ಗೆ ಸರ್ವೆಗೆ ಬರೀತೀನಿ.
ಹ್ಞೂ ಸರ್.
ಸಾಹೇಬ್ರ ಗಮನಕ್ಕೆ ತಂದು ಸರ್ವೆಗೆ ಬರ್ತೀನಿ.